ಹೇಳು. ಏ ದೋಸ್ತ, ಹೇಳು. ದೋಸ್ತ, ದೋಸ್ತ. ಏನಾತ್ಲೇಪ್ಪ ಅವಂಗ? ಏ ದೋಸ್ತ.
ನಿನ್ನ ದೋಸ್ತ ಯಾರು? ಆ?
ಕುಡ್ದು ಎಷ್ಟು ಮಾತಾಡ್ತಾನೆ ಲೇವ ಬಡಿಸಿಕೆ. ಈಗಿನ ಕುಡಿದಿಲ್ಲ ಲೇಪ ಸೀರೆ ನೋವ ಕುಲರಿಸಿಕೆ.
ನಾನು ಕುಳ್ಳನ, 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 ನಾನು ಕುಳ್ಳನ, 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 ನಾನು ಕುಳ್ಳನ.
ನಾ ಕುಳ, ನಾ ಕುಳ, ನಾ ಕುಳ, ನಾ ಕುಳ, ನಾ ಕುಳ.
ಹೆಂಗ ಭಯ ಇರ್ಬೇಕ? ಅಲ್ಲ ಬೋಸಡಿಕೆ, ಅಲ್ಲಿ ಇದ್ದಿದ್ ಸೆರೆ ಕುಡ್ದವ್ರ ಯಾರ? ಆ?
ಲೇ ಕುಡುಕ, ಸೀದಾ ಕುಡುಕ್ ಕುಡುಕ್ ನನ್ ಮಗನ ಕುಡುಕ್ ನೀನ.
ನಾ ಕುಡ್ಕ?
ಹಾ, ನೀನ ಕುಡುಕ.
ನಾ ಕುಡ್ಕ?
ಹಾ. ಏ.
ಅಪ್ಪ, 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 ಸಾರಿ ಅಪ್ಪ, ನೀನ್ ಮುಂದೆ ಕುಂತು ಕುಡಿದಿದ್ಕ ಸಾರಿ ಅಪ್ಪ. ಅಪ್ಪ, ಅಪ್ಪ, ಸಾರಿ ಅಪ್ಪ.
ಅಪ್ಪ, ಏನು ಇಷ್ಟು ಕುಡ್ದ ನನ್ನ ದೋಸ್ತನ ಮರ್ತ ಬಿಟ್ಟನಲ್ಲ. ನಾನು ನಿಮ್ಮಪ್ಪ ಅಲ್ಲಿ ಹಡ್ಸಿಕೆ ನಿಮ್ ದೋಸ್ತ ತಾನೆ.
ನನ್ ದೋಸ್ತ? ಆ? ನೀ ನನ್ ದೋಸ್ತ ಅನ್ನಕ್ಕೆ ಏನ್ ಪ್ರೂಫ್ ಐತಿ ಹೇಳ ನೋಡೋಣ.
ಪ್ರೂಫ್, ಪ್ರೂಫ್ ಪಕ್ಕದ ಮನಿ ಪಾರಿ ಅಂಗಡಿ ಹೋಗಿದ್ದಲ್ಲ ಮೊನ್ನೆ ಗಂಗ್ಯಾ.
ಹೌದಾ ಶಂಕ್ರಿಯ? ಇವ ಲಾಸ್ಟಿಗೆ ನನ್ನ ಬುಡ್ಕ ಬರ್ತಾನ. ಇವ್ನ್ ಕರ್ಸಿ ಒಂದೊಂದ್ ಪೆಗ್ ಹಾಕಿ ಮನಿ ಕಳ್ಸೋಣ. ಶಂಕ್ರಿಯ, ಬಾ ಬಾ ಬಾ, ಕುಂದ್ರ ಬಾ. ಒಂದೊಂದ್ ಪೆಗ್ ಹಾಕಿ ಮನಿ ಹೋಗೋಣಂತ ಬಾ ಬಾ.
ಏ, ನೀನ್ ಎಲ್ಲಿ ಹೋಗಿ ಹಿಡಿಬೇಕು ಅಲ್ಲೇ ಹಿಡಿಬೇಕು ಲೇ ಅಣ್ಣ. ಬಾ, ಒಂದ್ ಐಟೆ ಹಾಕೊಂಡು ಇಬ್ರು ಸೇರಿಗೆ.
ಚೇಸ್.
ಈಗ ಬರ್ತಾನ ಮಗ ಓಡಿ.
ಮಗ, ರಾತ್ರಿ ಎಲ್ಲ ಕುಂತ ಫೋನ್ಯಾಗ ನಿನಗೊಂದ್ ಹಾಡು ಹುಡುಕಿಟ್ಟೇನಿ.
ಯಾರ್ ಮಗ ಅದ?
ಹಚ್ಚಲಿ ಹಂಗಂದ್ರ ನಾನು ಅದನ್ನ?
ಹಾಕೊಂಟು ಒಂದ್ ಬಿಟ್ಟ ಬಿಡೋದು ಒಂದ.
ಕೈಯಾಗ ಫೋನ ಇಲ್ಲ, ಎಲ್ಲಿ ಇಟ್ಟೆ ನಾನು?
ಅಲ್ಲೇ ಬಾಜು ಬೇಕು ಮಗ ಮಗನ ನೋಡಲ್ಲ.
ಆ, ಇಲ್ಲೇ ಐತಲ್ಲ. ಕುಡುಕ ರೊಕ್ಕ. ಮಗ, ಇದೆಲ್ಲ ಬೇಡ, ಡುಮ್ಕಿ ತಗೊಂಡ್ ಬಾ ಬಾ.
ಮಗ ಅವನ ಹೊಡಿತೀಯ ನುಗ್ಗೆ.
ಕುಡುಕ ಕುಡುಕ ಏನ ರೊಕ್ಕ, ದಾರ ಕುಡುಕ ಕುಡುಕ ಕೊಡ್ತಾರೇನ ನಿನ್ನ ರೊಕ್ಕ.
ನನ್ನ ಮುಂದ ಆಗಬೇಡ ಸಾಧ್ಯ, ನೀ ಅದಿಯ ಬಾಳ ಲುಚ್ಚ, ಕುಡಿತಿದ್ದಿ ಮೊದಲ ಕಚ್ಚ ನೀ.
ದೋಸ್ತ, ಏ ಶಂಕರ್ಯ, ಹೆಂಡಲ ಇಲ್ಲ ಇಲ್ಲಿ.
ಏನ್ ಲೇ ಗಂಗ್ಯಾ?
ಹೆಂಡಲ ಇಲ್ಲ ಇಲ್ಲಿ.
ಏ ಚಲಕ್ಕೆ ಮೀಟೆ ಐದಕ್ಕೆ ಸೇರಂಗೆ ಮೀಟೆ ಐದಕ್ಕೆ ಬೇ.
ಇಲ್ಲಿ ಇದ್ದಿದ್ದ ಹೆಂಡಲ್ ಅಲ್ಲಿ ಹೆಂಗ್ ಚೇಂಜ್ ಮಾಡಿದ್ರ ಅವ್ರು?
ಅದಕ್ಕೆ ಸ್ವಲ್ಪ ಕುಡಿಬೇಕ. देख क्या क्या वो मजा करता देख इसको।
ಏಯ್.
अबे चलेंगे।
ಚುಪ್ ಚುಪ್.
क्या होगा, स्टार्ट नहीं होगा।
ಏಯ್.
नहीं नहीं करता बात, चल बस तू स्टार्ट कर बे।
ಎಲ್ಲೋ ಗಾಳಿ ಗಂಗಮ್ಮ, ಏ ಗಂಗಮ್ಮ, ಗಂಗಮ್ಮ.
ಏನಾರ ಕೆಲಸ ಮಾಡು ಹೊತ್ತನ್ಯಾಗ ಹುಚ್ಚ ಹಡ್ಸಿ ಮಗ ಗಂಗಮ್ಮ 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 ಅಂತೇಳಿ ಬಂದು ಬೀಳ್ತಾನ. ಏನ ಹೇಳ್ಬೇಕು ಇವಂಗ? ಏನ್ ಹೇಳಿದ್ರು ಅರ್ಥ ಆಗಂಗಿಲ್ಲ ಅಂದ್ರ ಏನ್ ಮಾಡ್ಬೇಕು ಇವಂಗ? ಆ ಮೊನ್ನೆರ ನಿನ್ಗೆ ಏನ್ ಹೇಳಿ ಕಳಿಸಿದ್ದೆ ನಾನು? ಆ ಸೆರೆ ಕುಡಿಬೇಡ, ಸೆರೆ ಕುಡಿಬೇಡ ಅಂತೇಳಿ ಹೇಳಿ ಕಳಿಸಿದ್ದೇನೆ ಏನು ಇಲ್ವ?
ಹಾ, ಏನ್ ಹೇಳ ಗಂಗಮ್ಮ?
ಆ ಹೋಗೋದ ಅಂಗಡಿಗೆ, ದುಡಿಯೋದು, ಸಿಕ್ಕಾಪಟ್ಟಿ ದುಡಿಯೋದು, ಸೆರೆ ಕುಡಿಯೋದು, ಬರೋದು, ಸೆರೆ ಕುಡಿಯೋದು, ಬರೆಯೋದು.
ಯಪ್ಪ, ಬಿಡ್ಬೇ ಬಿಡ್ಬೇ ಗಂಗಮ್ಮ,
ಹೌದು, ಗೊತ್ತಾಗಂಗಿಲ್ಲ ನಿನ್ಗೆ? ಗೊತ್ತಾಗ್ತೈತೇನಿಲ್ಲ? ಆ ಏನ್ ಬಿಡ್ಬೆ ಅಂತೀಯ ಹಲ್ಕಟ್ ಭಾಡೆ?
ಬಿಡ್ಬೇ ಗಂಗಮ್ಮ,
ಏನ್ ಬಿಡ್ಬೆ ಅಂತಿ? ಆ ನಾಚಿಕೆ ಮಾನ ಮರ್ಯಾದೆ ಐತೆ? ನನ್ ಮರ್ಯಾದೆ ತೆಗೆದಿಟ್ಟಿನಿ ಇಲ್ಲೇ ಊರಾಗ. ನನ್ ಮಸಡಿ ತಗೊಂಡು ಅಡ್ಡಾಡಾಕ ಜಾಗ ಆಗುಂತಿಲ್ಲ.
ಬಿಡ್ಬೇ ಗಂಗಮ್ಮ, ಬಿಡ.
ಏನ್ ಬಿಡಂತೀಯ? ಏನ್ ಬಿಡಂತಿ?
ಯಾರು?
ಆ ನಿನ್ ಕುತ್ತಿಗೆ ಗಿತ್ತಿಗೆ ಹಿಚ್ಚುಕಿ ಕೊಂದ ಬಿಡ್ತೇನೆ ನಿಂದು. ಏ ಏನು ಏಳ್ರಾಗ ಹಡ್ದು ಇಟ್ಟು ಹೋಗ್ಯಾನೋ ನಿಮ್ಮ ಅಪ್ಪ, ನನ್ಗೆ ಇದು ಮಾಡಿ ಹೋಗ್ಯಾನ.
ಬಿಡ್ಬೇ ಗಂಗಮ್ಮ, ಬಿಡ.
ಬಾ ಬಾ, ಒಳಗ್ ಹೋಗೋನ್ ಬಾರೋ, ಒಳಗ್ ಹೋಗೋನ್ ಬಾ.
ಆ ಬಿಡ್ಬೇ.
No, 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 no.
ನನಗ ಅದು ಏಣಿ ಹತ್ತಕ್ಕಾಗಲ್ಲ.
ಈಗ ಹಿಡೀಲಿ ಗಂಗಮ್ಮ, ನಾನು ಹೆಂಗ್ ಹಿಡಿತಾ ನೋಡಿ ಬಿಡೋಣ. ಗಂಗಮ್ಮ, ಏ ಗಂಗಮ್ಮ, ಬರತಿಲ್ಲ ಗಂಗಮ್ಮ.
ಆ ಎಲ್ಲೇ ಹೋದಾವ? ಈ ಕಡೆನು ಕಾಣಾಗುಂತಿಲ್ಲ, ಈ ಕಡೆನು ಆ ಕಡೆನು ಕಾಣಾಗುಂತಿಲ್ಲ. ಆ ಹುಚ್ಚಡ್ಸಿ ಮಗ ಅಲ್ಲೇ ಹತ್ತಿ ಕುಂತಾನ.
ಗಂಗಮ್ಮ,
ಇಳಿದ್ ಬಾರೋ ಕೆಳಗ.
ನಾ ತಾಯಿಗಳು ಬರ್ಬೇಕಂದ್ರ ನೀ ಕುಣಿಬೇಕು ನೋಡು.
ಹೌದಾ?
ಹಾ ಹಾ,
ನಾ ಕುಣಿಬೇಕು. ಬಾ ಹಂಗಾರ ಇಳಿದ್ ಬಾ, ಕುಣಿಯನು, ಇಬ್ರು ಕೂಡ ಕುಣಿಯನು.
ನೀ ಫಸ್ಟ್ ಕುಣಿ, ಆಮೇಲೆ ನಾ ಬರ್ತೇನೆ.
ಹೌದಾ?
ಹಾ.
ಕುಣಿತೇನ್ ನೋಡ್ ಹಂಗಾರ. ಏನಾತ ನನ್ ಮಗಗ? ಏ ಮಗ, ಮಗ, ಏ ಮಗ, ಮಗ, ಏ ಮಗ, ಏನಾತ? ಏ ಯವ್ವ, ಏ ಗಂಗು, ಏ ಬಿಗ್ತಿ?
ಹೂವ ಏನಾತ ಯವ್ವ ಹುಡುಗಗೆ?
ಅಲ್ಲ ಯವ್ವ, ನಿನ್ ಮನೆಗೆ ನನ್ ಮಗ ಕಳ್ಸಿದ್ದೆ, ಅತ್ತಿ ಮನೆಗೆ ಹೋಗಿ ಬರ್ತೇನೆ ಅಂತೇಳಿ ಹೋಗಿದ್ದಾವ. ಏನ್ ಮಾಡಿ ಇಟ್ಟಿ ನನ್ ಮಗಗ? ಆ
ನನ್ ಮ್ಯಾಗ ತರ್ಲಿ ಹಾಕಾಕತ್ತೀಯಲ್ಲ ಯವ್ವ, ನಾ ನಿನಗ ಅವಾಗ ಹೇಳಿದ್ದಿಲ್ಲ ನಾನು?
ಆ ಏನ್ ಹೇಳಿದ್ದೀನಿ ನನ್ಗ?
ನೆನಪ್ ಮಾಡಿ ನೋಡು.
ಆ ಏನ್ ಹೇಳಿದ್ದೆ ನಾ? ಬಿಗ್ತಿ, ಏ ಬಿಗ್ತಿ, ಬಿಗ್ತಿ, ಅದೇ ಮನ್ಯಾಗ
ಬಂದೆವ್ವ, ಬಾ ಬಾರೇವ್ವ, ಬಾ ಕುತ್ಕ.
ಬಂದೆ ನೋಡವ್ವ. ಭಾಳ ದಿವ್ಸಕ್ಕ ಏನ್ ಮಾಡ್ಬೇಕು, ನಂದು ಹಣೆ ಬಾರ ಭಾಳ ಕೆಟ್ಟೈತಿ.
ಹಾ ಎಲ್ಲ
ಹಂಗ ಹಾ ಏನಾರ ಒಂದ್ ವಿಷಯ ಇರ್ತಾವ, ಮನಿ ವಿಷಯ ಅದು ತಗೊಂಡ್ ಬಂದೇನಿ.
ಹಾ ಹ್ಮ್
ಏನವ ಅದ ತಿನ್ನಾಕ ತಿನಸು ತಗೊಂಡ್ ಬಂದೇನಿ ನೋಡು, ತಗೋ.
ಅಯ್ಯೇ ಇವ ಇಷ್ಟೆಲ್ಲ ಎದಕ್ ತರಾಕ್ ಹೋಗಿದ್ದೆ ಯವ್ವ?
ನೀನು ಉಪ್ಪಿನಕಾಯಿ ಭಾಳ ಜೀವ ಮಾಡ್ತಿದ್ದಿ, ಅದಕ್ಕಾಗಿ ಉಪ್ಪಿನಕಾಯಿ ತಗೊಂಡ್ ಬಂದೇನಿ, ತಗೋ ತಿನ್ನ.
ಹೂವ ಹೂವ ಉಪ್ಪಿನಕಾಯಿ ತಂದಿ?
ಹಾ ಹೌದು.
ಬಾ ಜೀವ ನಂಗೆ ಉಪ್ಪಿನಕಾಯಿ ಅಂದ್ರೆ.
ಹೌದಾ?
ಕುತ್ಕೊಂಡು ಒಂದ್ ಹೋಳ ತಿಂದ ಬಿಡ್ತಾನೀಗ.
ಹಾ ಹೌದಾ, ತಿಂತೀಯ?
ಹ್ಮ್ ಹ್ಮ್ ತಿಂದ ಬಿಡ್ತಾನೆ.
ತಿನ್ನ, ತಿಂದು ಒಂದ್ ಎರಡು ಮಾತಾದಾವ ಮಾತಾಡೋನು.
ನನ್ನ ಅಳಿಯ ಏನ್ ಮಾಡಾತಾನು?
ಅಳಿಯ ಏನ್ ಮಾಡ್ತಾನ ಬಿಡ ಇವ, ಅಳಿಯನ ಹಣೆ ಬಾರ ಏನು ಏಳ್ರಾಗ ಹಳದೇನೋ ಏನೋ, ನಾನು ನನ್ಗ ಗೊತ್ತಿಲ್ಲ ಹಳದಾಕಿಗೇನ ಏನವ ಅಷ್ಟ ತಲಿ ತಿನ್ನ ಉಂತಾನ ನಿನ್ನ ಅಳಿಯ.
ಹಾ ಅಯ್ಯೇ
ಹಾ
ಹೂವ ಬಂಗಾರ ಆಗೈತ್ ನೋಡು ಉಪ್ಪಿನಕಾಯಿ. ತಡಿವ, ಒಂದ್ ಕಪ್ ಚಾನಾರ ಮಾಡ್ಕೊಂಡ್ ಬರ್ತಾನಿ.
ಅಯ್ಯಪ್ಪ ಬ್ಯಾಡ ಬಾರ ಯವ್ವ, ಚಾ ಬ್ಯಾಡ, ಬಾ ಬಾ ಇಲ್ಲೇ ಒಂದ್ ಎರಡು ಮಾತಾದಾವು ಮಾತಾಡೋನು ಬಾ.
ಹ್ಮ್ ಹ್ಮ್
ಮಾತಾಡಿ ಹಿಂದಾಗಿ ನೋಡೋಣಂತ ಚಾಗಿ.
ಬಾ ದಿನಕ್ ಬಂದಿದ್ದೇವ.
ಇರ್ಲಿ ಇರ್ಲಿ, ಹಿಂದಾಗಿ ಕುಡಿತೇನೆ. ಜಗ್ಗಿ ಕುಡಿಯಾಗುಂತಾನ ನನ್ನ ಮಗ.
ಏ ಬಾಯಿಲೆ, ಎಲ್ಲೇ ಹೊಂಟಿ?
ಇವ ಜಗ್ಗ ಅನ್ನತ್ಲೆ ಜಗ್ ತರಾಕ್ ಹೊಂಟಿದ್ದೆ ನಾನು.
ಅಲ್ಲ ಬಾರ ಏವ, ಹಂಗ ಜಗ್ಗಿ ಅನ್ನೋತ್ಲೆ ನೀ ಜಗ್ ತರಾಕ್ ಹೊಂಟಿಯ?
ಹ್ಮ್.
ಅಲ್ಲ, ಕುಡಿಯೋದು ಹೆಚ್ಚಿಗೆ ಮಾಡಿಬಿಟ್ಟಾನ ನನ್ ಮಗ.
ಅಷ್ಟು ಕೂಡ ಆತನ.
ಅಷ್ಟು ಕುಡಿಯಾಕುಂತಾನ ನೋಡವ್ವ. ನನ್ ಮಗ ಭಾಳ ಕುಡಿಯೋದು ಕುಡಿಯಾಕುಂತ ಬಿಟ್ಟಾನ. ಅದಕ್ಕೆ ಏನಾರ ಪರಿಹಾರ ಇದ್ರ?
ಪರಿಹಾರ? ಮೊನ್ನೆ ನನ್ನ ಗೆಳತಿ ಮನೆಗೆ ಹೋಗಿದ್ದೆ ನಾನು. ಆಕೆನ ಆಕಿ ಮಗಾನು ಭಾಳ ಕುಡಿತಿದ್ನಂತೆ. ದವಾಖಾನಿಗೆ ಅಲ್ಲೆಲ್ಲೇ ದವಾಖಾನಿ ಅಂತೇಳಿ ಒಂದ್ ಅಂಗಡಿ ಐತೆ ಅಂತೆ, ಅಲ್ಲಿ ಸೆರೆ ಬಿಡೋ ಗುಳಿಗೆ ಸಿಗ್ತಾವಂತೆ. ಭಾಳ ಕುಡಿತಿದ್ನಂತ ಆಕಿ ಮಗ. ಅಲ್ಲಿಂದ ಗುಳ್ಗಿ ತಂದು ಅನ್ನದಾಗ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಾಳ ಆಕಿ. ಸೇರೇನ ಬಿಟ್ನಂತವ. ಹೋಗಿ ಒಟ್ಟೆ ನಾನು ಫೋನ್ಗೀನ್ ಹಚ್ಚಿ ಕೇಳ್ತಾನೆ, ಆಕಿ ಕೇಳಿ ಹೇಳ್ತಾನೆ.
ಹಂಗಾದ್ರ ಫೋನ್ ಹಚ್ಚಿ ಕೇಳ್ಕೊತೀಯ?
ಹಾ.
ಇಲ್ಲೇ ನಾ ಕುಂದಿರ್ತೇನೆ, ಹಂಗಾರ ಫೋನ್ ಹಚ್ಚಿ ನೋಡೋಣ. ನಾನು ಕೇಳ್ಕೊಂಡು ನನ್ನ ಮಗಗ್ ಏನಾರ ಪ್ರಯತ್ನ ಮಾಡಿ ಒಟ್ಟು ನಾ ಶರೀರ ಬಿಡಿಸ್ಬೇಕಾಗೈತೆವ. ಯಾರು ಕನ್ಯೆ ಕೊಡಾಕುಂತಿಲ್ಲ ನನ್ನ ಮಗಗ. ಇಷ್ಟು ಎಲ್ಲ ಮುಂಡಗೋಡ ತಾಲೂಕು, ಕಲಘಟಗಿ ತಾಲೂಕು, ಹಳಿಯಾಳ ತಾಲೂಕು, ಯಲ್ಲಾಪುರ ತಾಲೂಕು ಎಲ್ಲ ಮುಗಿಸಿದೆ ಕನ್ಯೆ ಸಲುವಾಗಿ.
ಫೋನ್ ಹಚ್ಚಿ ಕೇಳಿ ಹೇಳ್ತಾನ ನಾನು.
ಯಾರು? ಹಾ. ನೋಡ್ ಮತ್ತ.
ಏನ್ರ ಪ್ರಯತ್ನ ಮಾಡೋಣ ಅಂತ.
ಯಾವಾಗ ನಾ ಹೋಗ್ಲಿ ಹಂಗಾರ?
ಹಾ.
ನೀ ಫೋನ್ ಹಚ್ಚಿ ಕೇಳ್ಕೊಂಡು ನನ್ಗೆ ಫೋನ್ ಹಚ್ಬೇಕು ಮತ್ತ.
ಫೋನ್ ಹಚ್ಚಿ ಹೇಳ್ತಾನ ನಾನು.
ಹಾ, ಹೇಳ್ತೀಯ?
ಹೇಳ್ತಾನೆ.
ಆಯ್ತಾ, ಬರ್ಲಿ ನಾ ಹಂಗಾರ.
ಹೋಗಿ ಬಾರೇವ.
ಹೋಗ್ಲಿ?
ಹಾ.
ಹೋಗ್ತೇನೆ ತಗೋ ಹಂಗಾರ. ನೋಡ್ ಮತ್ ಮರಿಬೇಡವ.
ಹೋಗಿ ಬಾಯವ.
ಲಕ್ಷ ಕೊಟ್ಟು ನನ್ ಮಗಗ್ ಒಟ್ಟು ನಿನ್ ಪುಣ್ಯ ಹತ್ತೈತಿ. ಎಲ್ಲಾರ ಒಂದ್ ಚಲೋ ಕನ್ಯೆ ಸಿಕ್ಕ್ರ ನಾ ನಿನ್ಗ ಏನ್ ಖುಷಿ ಕೊಡೋದು ಕೊಡ್ತೇನಿ, ನಿನ್ಗೆ ಏನ್ ಮಾಡೋದು ಮಾಡ್ತೇನಿ. ಆದ್ರ ನನ್ ಮಗಗ ಒಳ್ಳೆ ಒಂದ್ ಹುಡುಗಿ ತಗದ್ ಮದ್ವಿ ಮಾಡಿ ಎಲ್ಲಾರು ನಿಂತು ಚಲೋ ತಂಗ ಮದ್ವಿ ಮಾಡೋನು. ಏನವ್ವ, ಬರ್ತೇನೆ.
ಆತ್ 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 ಆತ್.
ಬರ್ತೇನೆವ ಹಂಗಾರ.
ನಾದ್ನಿ ನಿಂತ್ಕೋರೇವ ಇಲ್ಲೋಟ.
ಏನ ಏವ?
ಇನ್ನೊಂದ್ ಮಾತು ಮರ್ತಾ ಬಿಟ್ಟಿದ್ದೆ ನಾನು.
ಎಂತದ ಏವ?
ಏನಂದ್ರ, ಅವು ಗುಳ್ಗಿ ಕೊಟ್ರೆ ಅಪಾಯ ಐತೆ ಅಂತ.
ಹಾ. ಹೌದಾ?
ಗುಳ್ಗಿ ಕೊಟ್ರೆ ಜನ್ಮಕ್ಕೇನ್ರ ಆತಂದ್ರ ಕಡಿಗೆ ನನ್ ಮ್ಯಾಗ ತರ್ಲಿ ಹಾಕಿ ಬಿಡೋರ್ ನೀವು.
ಇಲ್ಲ ಯವ್ವ, ಏನಾರ ಪ್ರಯತ್ನ ಮಾಡೋನ್ ತಗೋ. ಏನ ನೀನು ಪರಮಾತ್ಮನ ಕಡೆ ಹೋಗಿ ಏನಾರ ಹರಕಿ ಬೇಡ್ಕೊಂಡ್ ಬಂದಿಲ್ಲ, ನಾನು ಹರಕಿ ಬೇಡ್ಕೊಂಡು ಇದ್ದಿದ್ ಒಂದ್ ಮಗ ಅದಾನ ನನ್ಗ.
ಹ್ಮ್ ಹ್ಮ್ ಹ್ಮ್.
ಏನವ, ಏನಾರ ಒಟ್ಟ ಅವಂಗ ಸೇರೆ ಬಿಡ್ಸೋದ್ ಒಂದ್ ಮಾಡೋಣ ನೋಡೋಣ. ಅಷ್ಟ ಗುಳ್ಗಿ ಹಾಕಿ ಏನಾರ ಹೆಚ್ಚು ಕಡಿಮೆ ಆದ್ರ ದವಾಖಾನೆ ತಗೊಂಡ್ ಹೋಗೋಣಂತ. ಮತ್ ಏನ್ ಮಾಡ್ತಿ?
ಮತ್ ಮತ್ ನನ್ ಮ್ಯಾಗ ತರ್ಲಿ ಹಾಕಂಗಿಲ್ಲವ.
ಇಲ್ಲ ತಗೋ.
ಹಾ.
ಮತ್ತ ಹಂಗಾದ್ರ ನಿನ್ ಕಡೆ ಬಂದೇನಿ ನಾನು.
ಹಾ.
ನಾನ ಏನ್ ಮಾಡೋದ್ ಮಾಡ್ತಿದ್ದೆ. ಆ ತಗೋರವ್ವ, ನೀ ಫೋನ್ ಹಚ್ಚಿ ಕೇಳ್ಕೊ. ಹಾ, ಕೇಳ್ಕೊಂಡು ನನ್ಗೆ ಹೇಳು, ನಾ ಬರ್ತೇನೆ ತಗೋವ, ಹೋಗ್ತೇನೆ.
ಕೇಳ್ಕೊಂತಾನೆ ಕೇಳ್ಕೊಂತ. ಆತ ಆತ ಆತ್.
ಆಯ್ತು ತಗೋ, ಹೋಗ್ತೇನೆ ನಾನು.
ಹೋಗಿ ಹೋಗಿ ಬರ್ರಿ.
ಹಾ, ಹೋಗಿ ಬರ್ತೇನೆ ತಗೋ.
ಅಯ್ಯಯ್ಯವ್ವ, ನಾ ಹೇಳಿದ್ದೆ ನಿನಗ, ನನ್ನ ಮಗಗ ಗುಳ್ಗಿ ಹಾಕಿದ್ಕ ಹಿಂಗ ಆತ ಯವ್ವ.
ಮದ್ಯಪಾನ ಕುಡಿಯುವುದರಿಂದ ದೇಹಕ್ಕೆ ಒಳ್ಳೆಯದಲ್ಲ. ಈಗಿನ ದಿನಮಾನಗಳಲ್ಲಿ ಮದ್ಯಪಾನ ಬಿಡಿಸುವುದಕ್ಕಾಗಿ ಹಲವಾರು ಪ್ರಯತ್ನಗಳು ನಡೆಯುತ್ತಲೇ ಇವೆ. ಮಾತ್ರೆ ಆಗಿರಲಿ, ಔಷಧಿಯೇ ಆಗಿರಲಿ, ಊಟದಲ್ಲಿ ಬೆರೆಸಿ ಕೊಡುವುದರಿಂದ ಆ ವ್ಯಕ್ತಿ ಮದ್ಯಪಾನ ಚಟ ಬಿಡಬಹುದು. ಆದರೆ ಅದರಿಂದ ಅವನ ಆಯಸ್ಸು ಕಡಿಮೆಯಾಗುವುದು ಮಾತ್ರ ಖಂಡಿತ. ಯಾಕಂದರೆ ಊಟದಲ್ಲಿ ನೀವು ಬೆರೆಸಿಕೊಟ್ಟ ಔಷಧಿ ಅವನ ದೇಹದ ಸ್ರವಿಕೆಗೆ ಹಾಗೂ ಸಾವಿಗೆ ಕಾರಣವಾಗಬಹುದು. ಆ ಔಷಧಿಯಲ್ಲಿ ಬೇಗ ಗುಣಮುಖರಾಗುವ ಗುಣಗಳಿರಬಹುದೇ ವಿನಃ ದೇಹಕ್ಕೆ ಸೂಕ್ತವಲ್ಲ. ಮದ್ಯಪಾನ ಮತ್ತು ಧೂಮಪಾನ ಬಿಡಲು ಒಳ್ಳೆಯ ದಾರಿ ಎಂದರೆ ಅದು ಯೋಗ, ಜ್ಞಾನ ಮತ್ತು ಮದ್ಯಪಾನ ಬಿಡುವ ದೃಢ ನಿರ್ಧಾರವಾಗಿರಬೇಕು. ಜ್ಞಾನ ಯೋಗ ಮಾಡುವುದರಿಂದ ಮನುಷ್ಯನ ಮನಸ್ಥಿತಿ ಶುದ್ಧವಾಗಿ ಸುಂದರ ಜೀವನ ಕಟ್ಟಿಕೊಳ್ಳಬಹುದು. ಇಂಗ್ಲಿಷ್ ಔಷಧಿಗಳನ್ನು ತ್ಯಜಿಸಿ ಸ್ವಚ್ಛ ಪರಿಸರ, ಶುದ್ಧ ವಾತಾವರಣ, ದೇಹಕ್ಕೆ ಯೋಗ ಮತ್ತು ಕಾಯಕದಿಂದ ಜೀವಿಸಿ. ಸ್ಮೈಲ್ ಮಾಡಿ, ಖುಷಿಯಾಗಿರಿ. ಇವನು ನಿಮ್ಮ ಕುಶ್ ಕನ್ನಡಿಗ. ಜೈ ಹಿಂದ್.
ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಈಗ ಬಾಜು ಬೆಲ್ ಬಟನ್ ಹೊಡ್ರಿ.
ಬಟನ್ನ ಒತ್ತಿ.